ಅನಸೂಯ ಹಾಗೂ ವಿರೂಪಾಕ್ಷ ಮೂರ್ತಿಯವರ ಏಕಮಾತ್ರ ಪುತ್ರ ವೆಂಕಟೇಶ್. ವಿರೂಪಾಕ್ಷ ಮೂರ್ತಿಯವರು ಆ ಊರಿನ ಹಿರಿಯ ತಲೆ ಅಂತಾನೆ ಹೇಳಬಹುದು. ಜೊತೆಗೆ ಸಾಕಷ್ಟು ಬುದ್ಧಿವಂತರು. ಹಣ ಬಂಗಾರ ಮನೆಯಲ್ಲಿ ತುಂಬಿ ತುಳುಕ್ತಾ ಇತ್ತು. ಸಾಲದ್ದಕ್ಕೆ ಎಕರೆಗಟ್ಟಲೆ ಹೊಲ. ಆ ಊರಿನ ಅರ್ಧದಷ್ಟು ಮಂದಿ ಇವರ ಹೊಲದಲ್ಲಿಯೇ ದುಡಿತಾ ಇದ್ರು. ಆ ಊರಿಗೆ ಅಷ್ಟೇ ಅಲ್ಲದೆ ಇಡೀ ಸುತ್ತಮುತ್ತ 10 ಊರಿಗೆ ವಿರೂಪಾಕ್ಷ ಅವರೇ ಹಣ ಅಂತಸ್ತಿನ ಮಟ್ಟಿನಲ್ಲಿ ದೊಡ್ಡ ಕುಳ. ಮುಂದಿನ 10 ಪೀಳಿಗೆ ಕೂತು ತಿನ್ನುವಷ್ಟು ಸಂಪತ್ತು ಅವರ ಬಳಿ ಇತ್ತು. ಜೊತೆಗೆ ಮನೆಯಲ್ಲಿ ಕೈಗೊಂದು ಕಾಲಿಗೊಂದು ಎಂಬಂತೆ ಆಳು ಕಾಳುಗಳು. ಇಷ್ಟೆಲ್ಲ ಇರುವಾಗ ಅಹಂಕಾರ ಕೂಡ ಅಷ್ಟೇ ಇತ್ತು. ಅನಸೂಯ ಅವರು ಕೂಡ ಇದರ ಹೊರತಾಗಿರಲಿಲ್ಲ. ಇನ್ನು ಮಗ ವೆಂಕಟೇಶ್ನ ಬಗ್ಗೆ ಹೇಳಬೇಕಂದ್ರೆ ಅಪ್ಪ ಅಮ್ಮನ ಬಳಿ ಕರಗದಷ್ಟು ಆಸ್ತಿ ಇದ್ದರೂ ಕೂಡ ತಾನು ಎಲ್ಲಾದರೂ ದೂರ ಹೋಗಿ ದುಡಿಯಬೇಕೆಂಬ ಆಸೆ. ಚೆನ್ನಾಗಿ ಓದ್ಕೊಂಡಿದ್ದ. ಹಾಗಾಗಿ ಬೆಂಗಳೂರಿಗೆ ಹೋಗಿ ಅಲ್ಲಿ ಒಂದು ಕಂಪನಿಯಲ್ಲಿ ಕೆಲಸ ಗಿಟ್ಟಿಸ್ತಾನೆ. ಮಗ ದೂರದ ಊರಿಗೆ ಹೋಗಿ ದುಡಿಯುವುದು ಅಪ್ಪನಿಗೆ ಸುತಾರಾಮ್ ಇಷ್ಟ ಇರಲಿಲ್ಲ. ತನ್ನ ಬಳಿಯೇ ಸಾಕಷ್ಟು ಹಣ ಆಸ್ತಿ ಇರುವುದರಿಂದ ಮಗ ಯಾಕೆ ಇನ್ನೊಬ್ಬರ ಕಾಲ ಕೆಳಗೆ ಕೆಲಸ ಮಾಡಬೇಕು ಎಂಬುದು ಅವರ ವಾದ. ಆದರೆ ಮಗ ಹಿಡಿದ ಹಠಕ್ಕೆ ಅಪ್ಪ ತಲೆ ಬಾಗಲೇಬೇಕಾಯಿತು. ಒಂದು ವೇಳೆ ಅಲ್ಲಿ ಕೆಲಸ ಕಷ್ಟ ಆದರೆ ಹಿಂದು ಮುಂದು ಯೋಚಿಸದೆ ಊರಿಗೆ ಹೊರಟು ಬಾ ಎಂದು ಮಗನಿಗೆ ತಿಳಿಸಿದ್ದರು. ಹಾಗೂ ಹೀಗೂ ಒಂದು 6 ತಿಂಗಳು ಹೇಗೂ ಕಷ್ಟಪಟ್ಟು ಕೆಲಸ ಮಾಡ್ತಾನೆ. ಊರಲ್ಲಿ ಅಪ್ಪನ ಹಣದಲ್ಲಿ ಶೋಕಿ ಮಾಡ್ತಾ ಇದ್ದವನಿಗೆ ಬೆಂಗಳೂರಿನಲ್ಲಿ ಸಂಬಳದ ರೂಪದಲ್ಲಿ ಸಿಗುತ್ತಿದ್ದ ಪುಡಿಗಾಸು ಖರ್ಚಿಗೂ ಸಾಕಾಗ್ತಾ ಇರಲಿಲ್ಲ. ಜೊತೆಗೆ ಮೇಲ್ದರ್ಜೆಯ ಕೆಲಸಗಾರರ ಕಿರಿಕಿರಿ ಬೇರೆ. ಊರಲ್ಲಿ ತಾವೇ ದೊಡ್ಡವರು ಎಂದು ದರ್ಪ ತೋರಿಸುತ್ತಿದ್ದವನಿಗೆ ಅಲ್ಲಿ ಇನ್ಯಾರದ್ದೋ ಕೈ ಕೆಳಗೆ ಕೆಲಸ ಮಾಡಿ ಅವರು ಹೇಳಿದ್ದನ್ನೆಲ್ಲ ಅನ್ನಿಸಿಕೊಳ್ಳುವುದಕ್ಕೆ ಕಷ್ಟವಾಗ್ತಾ ಇತ್ತು. ಆದರೂ ತುಟಿಕ್ ಪಿಟಿಕ್ ಮಾತನಾಡುವ ಹಾಗಿರಲಿಲ್ಲ. ಯಾಕಂದ್ರೆ ಮೊದಲೇ ಊರಿಡೀ ತಾನು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇರುವುದಾಗಿ ಡಂಗೂರ ಸಾರಿದವನಿಗೆ ಈಗ ಕೆಲಸ ಬಿಟ್ಟು ಮತ್ತೆ ಊರು ಸೇರಿದ್ರೆ ಜನ ತಲೆಗೊಂದು ಮಾತನಾಡ್ತಾರೆ ಎಂದು ಅಂಜಿ ಅಲ್ಲೇ ಹೇಗೂ ದಿನ ದೂಡ್ತಾ ಇದ್ದ. ಜೊತೆಗೆ ಅಪ್ಪನ ಎದುರು ಸೋಲಲು ಮನಸ್ಸಿರಲಿಲ್ಲ. ಈ ಕಡೆ ವಿರೂಪಾಕ್ಷ ಅವರಿಗೆ ಮತ್ತೊಂದು ಚಿಂತೆ ಕಾಡಲಾರಂಭಿಸಿತು. ಎಲ್ಲಿ ಮಗ ಪ್ರೀತಿ ಗೀತಿ ಅಂತ ಎಡವಟ್ಟು ಮಾಡಿಕೊಂಡು ಊರಲ್ಲಿ ತನಗಿದ್ದ ಮರ್ಯಾದೆ ತೆಗೆದು ಬಿಡ್ತಾನೆ ಎಂಬ ಭಯ ಶುರುವಾಯಿತು. ಜೊತೆಗೆ ಊರಿಗೆ ಬರುವುದನ್ನೇ ನಿಲ್ಲಿಸಿಬಿಟ್ರೆ ಮುಂದೆ ತಮ್ಮ ಮನೆತನದ ಗತ್ತನ್ನು ಮುಂದುವರಿಸುವವರು ಯಾರು ಅಥವಾ ಈ ಮನೆಗೆ ದಿಕ್ಕು ಯಾರು ಎಂಬ ಪ್ರಶ್ನೆ ಕಾಡಲಾರಂಭಿಸಿತು. ಹೇಗಾದರೂ ಮದುವೆಯ ನೆಪದಲ್ಲಿ ಮಗನನ್ನು ಇದೇ ಊರಲ್ಲಿ ಕಟ್ಟಿ ಹಾಕಬೇಕು ಎಂದು ಯೋಚನೆ ಮಾಡ್ತಾರೆ. ಮದುವೆಯ ವಿಷಯವನ್ನು ಮಗನಲ್ಲಿ ಪ್ರಸ್ತಾಪ ಮಾಡಿದಾಗ ಅವನಿಗೆ ಯಾವುದೇ ತಕರಾರು ಇರಲಿಲ್ಲ. ಅಸಲಿಗೆ ಬೆಂಗಳೂರು ಬಿಟ್ಟು ಮತ್ತೆ ಊರು ಸೇರಿಕೊಳ್ಳುವುದಕ್ಕೆ ಇದು ಒಳ್ಳೆಯ ನೆಪ ಎಂದು ಖುಷಿ ಪಡುತ್ತಾನೆ. ವಿರೂಪಾಕ್ಷ ಅವರು ಸ್ವಲ್ಪ ತಲೆ ಓಡಿಸಿ, ಶ್ರೀಮಂತರ ಮನೆಯ ಹೆಣ್ಣನ್ನು ತಂದರೆ ಅವಳು ಖಂಡಿತ ಓದ್ಕೊಂಡಿರ್ತಾಳೆ, ಮುಂದೆ ಗಂಡನನ್ನು ಕರೆದುಕೊಂಡು ಬೆಂಗಳೂರಿಗೆ ಹೋಗಿ ಅಲ್ಲೇ ಸೆಟ್ಲಾದರೆ ಕಷ್ಟ, ಅದಕ್ಕಿಂತ ಬಡತನದ ಹೆಣ್ಣು ಮಗಳನ್ನು ತಂದರೆ ಅವಳನ್ನು ತಮ್ಮಿಷ್ಟಕ್ಕೆ ತಕ್ಕಂತೆ ಬಗ್ಗಿಸಬಹುದು ಎಂಬುದು ಅವರ ಲೆಕ್ಕಾಚಾರ.
ಅನಸೂಯ ಅವರು ಕೂಡ ಗಂಡನ ಅಭಿಪ್ರಾಯಕ್ಕೆ ಹೌದು ಎಂಬಂತೆ ಸೊಪ್ಪು ಹಾಕ್ತಾರೆ. ಇತ್ತ ಮಗ ಬೆಂಗಳೂರಿನಲ್ಲಿ ಇದ್ದಂತೆ ತಂದೆ ತಾಯಿ ವಧು ಅನ್ವೇಷಣೆ ಶುರು ಮಾಡಿಕೊಂಡಿದ್ರು. ಆದರೆ ಎಲ್ಲೂ ಹುಡುಗಿ ಕೂಡಿ ಬರುವ ಲಕ್ಷಣ ಕಾಣಿಸ್ಲಿಲ್ಲ. ಜೋಯಿಸರಲ್ಲಿ ಮಗನ ಜಾತಕ ತೋರಿಸಿದಾಗ ಅಲ್ಲೊಂದು ಗಂಡಾಂತರ ಕಾಣಿಸಿತು. ಮಗನಿಗೆ ಎರಡು ಮದುವೆ ಆಗುವ ಯೋಗ ಇದೆ ಎಂದು ಜೋಯಿಸರು ತಿಳಿಸಿದರು. ಅನಸೂಯ ಹಾಗೂ ವಿರೂಪಾಕ್ಷ ಅವರಿಗೆ ಬರಸಿಡಿಲು ಬಡಿದಂತಾಯಿತು. ಇದಕ್ಕೆ ಪರಿಹಾರ ಜೋಯಿಸರ ಬಳಿ ಕೇಳಿದಾಗ ಅವರೊಂದು ಉಪಾಯ ತಿಳಿಸ್ತಾರೆ. ಅಂತೆಯೇ ಮಗನನ್ನು ಬೆಂಗಳೂರಿನಿಂದ ಕರೆಸ್ಕೊಂಡ್ರು. ಜೋಯಿಸರು ಕೊಟ್ಟ ಪ್ಲಾನಿನ ಪ್ರಕಾರ ಅದೇ ಊರಿನಲ್ಲಿ ಇವತ್ತು ನಾಳೆನೂ ಸಾಯುವ ಸ್ಥಿತಿಯಲ್ಲಿದ್ದ ಒಂದು ಹೆಣ್ಣು ಮಗಳ ಕೊರಳಿಗೆ ತಮ್ಮ ಮಗನಿಂದ ತಾಳಿ ಕಟ್ಟಿಸುತ್ತಾರೆ. ಈ ವಿಷಯ ಹೊರಬರಬಾರದೆಂದು ಆಕೆಯ ತಂದೆ ತಾಯಿಗೆ ಕೈತುಂಬ ಹಣ ಕೊಟ್ಟು ಬೇರೆ ಊರಿಗೆ ಹೋಗಿ ನೆಲೆಸುವ ವ್ಯವಸ್ಥೆ ಮಾಡ್ತಾರೆ. ಅದಾಗಿ ಒಂದು ವಾರದ ಒಳಗೆ ಆ ಹುಡುಗಿ ಪ್ರಾಣ ಬಿಟ್ಟ ವಿಷಯ ತಿಳಿಯುತ್ತೆ. ಅಲ್ಲಿಂದ ಮತ್ತೆ ಮಗನಿಗಾಗಿ ಹೆಣ್ಣಿನ ಹುಡುಕಾಟ ಆರಂಭವಾಗುತ್ತದೆ. ವಿಪರ್ಯಾಸ ಎಂಬಂತೆ ಪಕ್ಕದೂರಿನ ಒಂದು ಮಧ್ಯಮ ವರ್ಗದ ಕುಟುಂಬದ ಹೆಣ್ಣೊಬ್ಬಳ ಜಾತಕ ವಿರೂಪಾಕ್ಷ ಅವರ ಕೈಗೆ ಸಿಗುತ್ತೆ. ಇಬ್ಬರ ಜಾತಕ ಪರಸ್ಪರ ಹೊಂದಾಣಿಕೆಯಾದ ಕಾರಣ ವಿರೂಪಾಕ್ಷ ಅವರು ಹೆಣ್ಣಿನ ಮನೆಯವರನ್ನು ಮನೆಗೆ ಬರುವಂತೆ ಹೇಳಿ ಕಳುಹಿಸುತ್ತಾರೆ. ಸಂಪ್ರದಾಯದ ಪ್ರಕಾರ ಗಂಡಿನ ಕಡೆಯವರು ಹೆಣ್ಣಿನ ಮನೆಗೆ ಹೋಗಬೇಕು. ಆದರೆ ಹಣದ ದರ್ಪದಿಂದ ಹೆಣ್ಣಿನ ಮನೆಯವರನ್ನೇ ತಮ್ಮ ಮನೆಗೆ ಕರೆಸ್ಕೊಂಡ್ರು. ಹುಡುಗಿ ನೋಡಲು ಲಕ್ಷಣವಾಗಿದ್ಲು. ವೆಂಕಟೇಶ್ ಅವಳನ್ನು ಒಂದೇ ನೋಟದಲ್ಲಿ ಇಷ್ಟಪಟ್ಟ. ಸಾಕಷ್ಟು ಹಣ ಅಂತಸ್ತು ಇರುವುದರಿಂದ ಹುಡುಗಿಯ ಅಪ್ಪ ಅಮ್ಮ ಕೂಡ ಇಂತಹ ಮನೆಗೆ ನಮ್ಮ ಮಗಳು ಸೊಸೆಯಾಗಿ ಬಂದರೆ ಊರಿನಲ್ಲಿ ನಮ್ಮ ಮರ್ಯಾದೆ ಹೆಚ್ಚುತ್ತೆ, ಜೊತೆಗೆ ಮಗಳಿಗೆ ಯಾವುದೇ ಕಷ್ಟ ಇರಲ್ಲ ಎಂದು ಯೋಚಿಸಿ ಖುಷಿಯಿಂದ ಈ ಮದುವೆಗೆ ಒಪ್ಕೋತಾರೆ. ನೋಡು ನೋಡುತ್ತಿದ್ದಂತೆ ವೆಂಕಟೇಶ್ ಹಾಗೂ ಉಮಾಳ ಮದುವೆ ಧಾಮ್ ಧೂಮ್ ಎಂದು ವಿಜೃಂಭಣೆಯಿಂದ ನಡೆಯಿತು. ಹತ್ತೂರಲ್ಲಿ ಎಂದು ಕಂಡು ಕಾಣರಿಯದ ಮದುವೆ ಅದಾಗಿತ್ತು. ಊರಿನವರೆಲ್ಲ ಆ ಮದುವೆಗೆ ಸಾಕ್ಷಿಯಾದರು. ಹೊಸ ಸೊಸೆ ಮನೆಯನ್ನು ಚೆನ್ನಾಗಿ ಆದರಿಸಿಕೊಂಡು ಹೋದ್ಲು. ಅನಸೂಯ ಹಾಗೂ ವಿರೂಪಾಕ್ಷ ಎಂದುಕೊಂಡಂತೆ ಉಮಾ ಆ ಮನೆಗೆ ತಕ್ಕ ಸೊಸೆಯಾದ್ಲು. ವೆಂಕಟೇಶ್ ಕೂಡ ಕೆಲಸ ಬಿಟ್ಟು ಮನೆಯಲ್ಲೇ ಇದ್ದುಕೊಂಡು ಅಪ್ಪನ ಆಸ್ತಿಯ ಲೆಕ್ಕ ನೋಡಲು ಶುರು ಮಾಡಿಕೊಂಡ. ವಿರೂಪಾಕ್ಷ ಅವರಿಗೂ ಕೂಡ ಬೇಕಿದ್ದು ಇದೆ. ಆದರೆ ಮದುವೆಯಾಗಿ ವರ್ಷ ಹತ್ರವಾಗುತ್ತಾ ಬಂದರೂ ಆಕೆ ತಾಯಿಯಾಗುವ ಲಕ್ಷಣ ಕಾಣಿಸ್ಲಿಲ್ಲ. ಇದು ಮತ್ತೊಂದು ಚಿಂತೆಯ ಪ್ರಶ್ನೆಯಾಯಿತು. ಇದೇ ವಿಷಯವಾಗಿ ಅಲ್ಲಿ ಇಲ್ಲಿ ಕೇಳಿ ಬರುತ್ತಿದ್ದ ಗುಸು ಗುಸು ವಿರೂಪಾಕ್ಷ ಅವರ ಕಿವಿಗೆ ಬೀಳದೆ ಇರಲಿಲ್ಲ. ಮನೆಯಲ್ಲಿ ಸಣ್ಣದಾಗಿ ಮುನಿಸು ಶುರುವಾಯಿತು. ಗಂಡ ಹೆಂಡತಿಯರ ನಡುವೆ ಮಾತುಕತೆ ಕಡಿಮೆಯಾಯಿತು, ಅಂತರ ಹೆಚ್ಚಾಯಿತು. ಅತ್ತೆ ಸೊಸೆಯ ನಡುವೆಯೂ ಇದೇ ಕತೆ. ಮುಂದೇನೂ ಮಕ್ಕಳಾಗ್ಲಿಲ್ಲ ಅಂದ್ರೆ ಈ ಮನೆತನದ ವಾರಿಸುದಾರ ಯಾರು ಎಂಬುದು ವಿರೂಪಾಕ್ಷ ಅವರಿಗೆ ಯೋಚನೆಯಾಯಿತು. ಮನೆಯಲ್ಲಿ ಎಲ್ಲರಿಂದ ಕಡೆಗಾಣಿಸಲ್ಪಟ್ಟಾಗ ಕೊನೆಗೆ ದೇವರ ಮೊರೆ ಹೋದ್ಲು. ದೇವರ ಬಳಿ ತನ್ನೆಲ್ಲ ಕಷ್ಟಗಳನ್ನು ಹೇಳಿ ಪ್ರತಿದಿನ ಅಳುತ್ತಿದ್ದಳು ಉಮಾ. ಅವಳ ಆ ಪ್ರಾರ್ಥನೆಯ ಕೂಗು ಆ ದೇವರಿಗೆ ಕೇಳಿಸಿತು ಅನ್ಸುತ್ತೆ.
ಅವಳು ತಾಯಿಯಾಗುವ ಮುನ್ಸೂಚನೆ ಸಿಕ್ಕಿತು. ಮನೆಯಲ್ಲಿ ಮತ್ತೊಮ್ಮೆ ಹಬ್ಬದ ಸಡಗರ, ಡಂಗೂರ ಬಾರಿಸಿ ಇಡೀ ಊರಿಗೆ ವಿಷಯ ಸಾರಿದರು. ಮಗಳು ತಾಯಿಯಾಗ್ತಾ ಇರುವ ವಿಷಯ ತಿಳಿದು ಉಮಾಳ ಅಪ್ಪ ಅಮ್ಮ ಮನೆಗೆ ಬಂದು ಮಗಳು ಅಳಿಯನಿಗೆ ಶುಭಾಶಯ ತಿಳಿಸಿ ಅವರ ಕ್ಷೇಮ ಸಮಾಚಾರ ವಿಚಾರಿಸಿದ್ರು. ಅಂದು ಕಡೆಗಾಣಿಸಿದ್ದ ಅತ್ತೆ ಮಾವ ಗಂಡ ಈಗ ಆಕೆ ಗರ್ಭಿಣಿಯಾಗಿರುವ ವಿಷಯ ತಿಳಿದು ಅವಳ ಮೇಲೆ ವಿಶೇಷ ಕಾಳಜಿ ವಹಿಸಿರುವುದನ್ನು ನೋಡಿ ಬೆರಗಾದ್ಲು. ಅವರೆಲ್ಲರೂ ಮನೆಗೆ ರಾಜ್ಕುಮಾರನೇ ಬರ್ತಾನೆ ಎಂದು ನಂಬಿದ್ದರು. ವಿರೂಪಾಕ್ಷ ಅವರಂತೂ ನಮ್ಮ ಮನೆಗೆ ವಾರಿಸುತ್ತಾರ ಬರುತ್ತಾನೆಂದು ಕಂಡ ಕಂಡವರಲ್ಲಿ ಹೇಳ್ತಾ ಇದ್ರು. ಈ ವಿಷಯ ಉಮಾಳಿಗೆ ಸ್ವಲ್ಪ ಬೇಸರ ತರಿಸುತ್ತಿತ್ತು, ಜೊತೆಗೆ ಭಯನೂ ಮೂಡಿಸಿತ್ತು. ಒಂದು ವೇಳೆ ವಾರಿಸುದಾರ ಬರುವ ಬದಲು ಹೆಣ್ಣು ಮಗುವಾದರೆ ಏನ್ ಗತಿ, ಮತ್ತೆ ತನ್ನನ್ನು ಕಡೆಗಾಣಿಸುವರೇ ಎಂಬ ಪ್ರಶ್ನೆ ಚಿಂತೆಯನ್ನುಂಟು ಮಾಡ್ತಾ ಇತ್ತು. ಅನಸೂಯ ಅವರು ಪ್ರತಿದಿನ ಸೊಸೆಗೆ ತಿನ್ನಲು ತನ್ನ ಕೈಯಾರೆ ಅಡುಗೆ ಮಾಡಿ ಬಡಿಸ್ತಾ ಇದ್ರು. ಸಮಯ ಸಮಯಕ್ಕೆ ಹಣ್ಣು ಹಂಪಲು, ಕೇಸರಿ ಹಾಕಿದ ಹಾಲು ಎಲ್ಲವನ್ನು ಅವಳ ಮುಂದೆ ಇಡುತ್ತಿದ್ದರು. ಬೇಡ ಅಂದರೂ ಕೇಳ್ತಾ ಇರಲಿಲ್ಲ. ಒತ್ತಾಯ ಮಾಡಿ ಅವಳಿಗೆ ತನ್ನ ಕೈಯಾರೆ ತಿನ್ನಿಸ್ತಾ ಇದ್ರು. ಹೊರಗೆ ಹೋಗಿ ಬಂದ್ರಂತೂ ಸೊಸೆಯ ದೃಷ್ಟಿ ಸಿಗಿಯುವುದನ್ನು ಮರ್ತಿರ್ಲಿಲ್ಲ. ಅತ್ತೆಗೆ ತನ್ನ ಮೇಲೆ ಒಂದೇ ಸಲಕ್ಕೆ ಇಷ್ಟೊಂದು ಪ್ರೀತಿ ಬಂದಿರುವುದನ್ನು ನೋಡಿ ಉಮಾಳಿಗೆ ಅರಗಿಸಿಕೊಳ್ಳಲು ಕಷ್ಟವಾಯಿತು. ಇದೇ ಪ್ರೀತಿ ಕಾಳಜಿ ಮುಂದೆ ಹೀಗೆ ಇರುತ್ತಾ ಎಂಬುದು ಪ್ರಶ್ನಾರ್ಥಕವಾಗಿಯೇ ಉಳಿಯಿತು. 7ನೇ ತಿಂಗಳಿಗೆ ಇಡೀ ಊರನ್ನು ಕರೆದು ಅವಳಿಗೆ ಭರ್ಜರಿಯಾಗಿ ಸೀಮಂತ ಮಾಡ್ತಾರೆ. ಅತ್ತೆ ಮಾವ ಸೊಸೆಗೆ 4 ಜೊತೆ ಬಂಗಾರದ ಬಳೆಯನ್ನು ತೊಡಿಸ್ತಾರೆ. ತಾನೇನು ಕಮ್ಮಿ ಇಲ್ಲ ಎಂಬಂತೆ ಗಂಡ ಕೂಡ ದಪ್ಪನೆಯ ಚಿನ್ನದ ಸರವನ್ನು ತೋಡಿಸ್ತಾನೆ. ತವರು ಮನೆಯವರು ಕೂಡ ಬೀಗರ ಎದುರು ತಾವೇನು ಕಮ್ಮಿ ಇಲ್ಲ ಎಂಬಂತೆ ತಮ್ಮ ಅಂತಸ್ತು ಮೀರಿ ಮಗಳಿಗೆ ಒಡವೆಯನ್ನು ಉಡುಗೊರೆ ನೀಡ್ತಾರೆ. ಭರ್ಜರಿ ಊಟದ ವ್ಯವಸ್ಥೆಯು ತಯಾರಾಗಿತ್ತು. ಬಂದವರೆಲ್ಲ ಮನೆಗೆ ವಂಶೋದ್ಧಾರಕನೇ ಬರಲಿ ಎಂದು ಹಾರೈಸಿದರು. ಯಾರೊಬ್ಬರ ಬಾಯಲ್ಲೂ ಮನೆಗೆ ಲಕ್ಷ್ಮೀ ಬರಲಿ ಎಂಬ ಮಾತು ಬರಲೇ ಇಲ್ಲ. ಇದು ಉಮಾಳಿಗೆ ವಿಷಾದ ಎನಿಸಿತು. ನೋಡು ನೋಡುತ್ತಿದ್ದಂತೆ ನವಮಾಸ ಕಳೆದೇ ಹೋಯಿತು. ಆ ದಿನ ಬೆಳಿಗ್ಗೆ ಎದ್ದವಳಿಗೆ ಸಣ್ಣದಾಗಿ ಹೆರಿಗೆ ನೋವು ಶುರುವಾಗಿತ್ತು. ತಕ್ಷಣ ಮನೆಯವರೆಲ್ಲ ಸೇರಿ ಅವಳನ್ನು ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಹಗಲಿಡೀ ನೋವಿನಿಂದ ನರಳಿ ನರಳಿ ರಾತ್ರಿ 9 ಗಂಟೆಯ ಸಮಯಕ್ಕೆ ಒಂದು ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡ್ತಾಳೆ. ಉಮಾಳ ಖುಷಿಗೆ ಪಾರಾನೇ ಇಲ್ಲ. ಮಗುವಿನ ಆ ಮುದ್ದು ಮುಖವನ್ನು ನೋಡುತ್ತಾ ಉಮಾಳ ತಾಯ್ತನ ಜಾಗೃತವಾಗುತ್ತೆ. ಮಗುವಿಗೆ ಹಾಲುಣಿಸಿದವಳಿಗೆ ಏನೋ ನೆನಪಾದಂತೆ ಕಣ್ಣಲ್ಲಿ ನೀರು ಜಾರಿತು. ಮೈಯೆಲ್ಲ ಬೆವರಲು ಶುರುವಾಯಿತು. ಯಾಕಂದ್ರೆ ಮನೆಯಲ್ಲಿ ಅತ್ತೆ ಮಾವ, ಕೊನೆಗೆ ಗಂಡನು ಕೂಡ ಮನೆಗೆ ವಾರಿಸುದಾರ ಬರಬೇಕೆಂದು ಆಸೆ ಪಟ್ಟಿದ್ರು. ಈಗಾಗಲೇ ಈ ವಿಷಯ ಅತ್ತೆ ಮಾವ ಗಂಡನಿಗೆ ತಿಳಿದಿರಬಹುದು. ಅವರ ಪ್ರತಿಕ್ರಿಯೆ ಹೇಗಿರಬಹುದು? ಅವರು ಈ ಮಗುವನ್ನು ಒಪ್ಕೋತಾರ ಅಥವಾ ನನ್ನ ಜೊತೆ ಈ ಮಗು ಕೂಡ ಕಡೆಗಾಣಿಸಲ್ಪಡುತ್ತಾ ಎಂಬ ಸಾವಿರಾರು ಪ್ರಶ್ನೆಗಳು ಅವಳ ತಲೆಯಲ್ಲಿ ಓಡುತ್ತಿತ್ತು. ಡಾಕ್ಟರ್ ಹೊರಬಂದಾಗ ಖುಷಿಯಲ್ಲಿ ರಂಗೇರಿದ 3 ಜನರ ಮುಖ ವಿಚಾರ ತಿಳಿದು ಸಪ್ಪೆಯಾಯಿತು. ವಿರೂಪಾಕ್ಷನವರು ಒಂದೂ ಮಾತನಾಡದೆ ಅಲ್ಲಿಂದ ಹೊರಟೇ ಬಿಟ್ರು. ಅನಸೂಯ ಕೂಡ ಗಂಡನ ಹಿಂದೆಯೇ ಹೆಜ್ಜೆ ಹಾಕಿದ್ರು. ಇಬ್ಬರೂ ಕೂಡ ಒಂದೇ ಒಂದು ಸಲ ಮಗುವಿನ ಮುಖ ನೋಡುವ ಮನಸ್ಸು ಮಾಡಲಿಲ್ಲ.
ವೆಂಕಟೇಶ್ಗೂ ಕೂಡ ಮಗುವಿನ ಮೇಲೆ ಅಷ್ಟೊಂದು ಸಮಾಧಾನ ಇಲ್ಲದಿದ್ದರೂ ಹೆಂಡತಿಗೋಸ್ಕರ ಅವಳ ಬಳಿ ಹೋಗ್ತಾನೆ. ಗಂಡ ಒಬ್ಬನೇ ಒಳಗೆ ಬಂದದ್ದನ್ನು ನೋಡಿ ಅತ್ತೆ ಮಾವನನ್ನು ಕೇಳಿದಾಗ ಅವನಿಂದ ಯಾವುದೇ ಮಾತು ಬರಲಿಲ್ಲ. ಅವಳಿಗೆ ಎಲ್ಲವೂ ಅರ್ಥವಾಯಿತು. ಒಂದೇ ಒಂದು ಸಾರಿ ಮೊಮ್ಮಗಳನ್ನು ನೋಡದೆ ಹಿಂತಿರುಗಿದವರನ್ನು ನೆನೆದು ದುಃಖ ಪಡ್ತಾಳೆ. ಉಮಾಳ ಅಪ್ಪ ಅಮ್ಮ ಆಸ್ಪತ್ರೆಗೆ ಬಂದು ಮಗಳನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋಗ್ತಾರೆ. ಮಗುವಿನ ತೊಟ್ಟಿಲು ಶಾಸ್ತ್ರಕ್ಕೆ ಉಮಾಳ ತಂದೆ ಬಂದು ಬೀಗರಿಗೆ ಆಮಂತ್ರಣ ನೀಡ್ತಾರೆ. ವಿರೂಪಾಕ್ಷ ಅವರ ಮುಖದಲ್ಲಿ ಅಸಮಾಧಾನ ಎದ್ದು ಕಾಣ್ತಾ ಇತ್ತು. ಅಂದು ತೊಟ್ಟಿಲು ಶಾಸ್ತ್ರದಂದು ಗಂಡನನ್ನು ಬಿಟ್ಟು ಗಂಡನ ಕಡೆಯವರು ಅಂತ ಯಾರೂ ಇರಲಿಲ್ಲ. ವೆಂಕಟೇಶ್ಗೆ ಹೋಗಲು ಮನಸ್ಸಿಲ್ಲದಿದ್ರೂ ಬೇರೆ ದಾರಿ ಇರಲಿಲ್ಲ. 3 ತಿಂಗಳು ಬಾಣಂತನ ಮುಗಿಸಿ ಮತ್ತೆ ಗಂಡನ ಮನೆ ಸೇರಿದ್ಲು ಉಮಾ. ಒಂದೇ ಮನೆಯಲ್ಲಿದ್ದರೂ ಕೂಡ ಅತ್ತೆ ಮಾವ ಯಾವತ್ತೂ ಮಗುನ ಒಂದು ಬಾರಿ ನೋಡುವ ಪ್ರಯತ್ನ ಮಾಡಲಿಲ್ಲ. ಇದು ಉಮಾಳಿಗೆ ಅತೀವ ಬೇಸರ ತರಿಸಿತ್ತು. ಹೀಗೆ ಕಾಲ ಸರಿತಾ ಇದ್ದಂತೆ ಮೊದಲ ಮಗುವಿಗೆ ವರ್ಷ ತುಂಬಿದಾಗ ಮತ್ತೊಮ್ಮೆ ಗರ್ಭಿಣಿಯಾದಳು ಉಮಾ. ಈಗಂತೂ ಮನೆಯಲ್ಲಿ ಅತ್ತೆ ಮಾವ ಗಂಡ ಸೇರಿ ಈ ಸಲ ನಮಗೆ ಗಂಡು ಮಗುವೇ ಬೇಕು ಎಂದು ಉಮಾಳ ಮೇಲೆ ಒತ್ತಡ ಹೇರ್ತಾರೆ. ಇದೆಲ್ಲ ನನ್ನ ಕೈಯಲ್ಲಿ ಇಲ್ಲ ಎಂದು ಹೇಳಬೇಕು ಅಂತ ಅವಳಿಗೆ ಅನಿಸಿದರೂ ಭಯದಿಂದ ಏನೂ ಮಾತನಾಡಿರಲಿಲ್ಲ. ಮೊದಲ ಮಗುವಿನ ಸಂದರ್ಭದಲ್ಲಿ ತೋರಿಸಿದ ಪ್ರೀತಿ, ಕಾಳಜಿ, ಆರೈಕೆ ಎರಡನೇ ಸಲ ಗರ್ಭಿಣಿಯಾದಾಗ ಉಮಾಳಿಗೆ ಸಿಗುವುದಿಲ್ಲ. ಆ ಸಮಯದಲ್ಲಿ ಆರೈಕೆ ಹೇಗೂ ಇರಲಿಲ್ಲ. ಜೊತೆಗೆ ಪ್ರೀತಿಯ ಮಾತುಗಳಿಗೂ ಕೊರತೆಯಾಗಿತ್ತು. ಮನೆ ತುಂಬ ಜನ ಇದ್ದರೂ ಒಂಟಿತನ ಕಾಡುತ್ತಿತ್ತು. ಆದರೂ ತನ್ನ ಮೊದಲ ಮಗು ಮಾಡುತ್ತಿದ್ದ ತಂಟೆ, ಇಡುತ್ತಿದ್ದ ಪುಟ್ಟ ಹೆಜ್ಜೆಗಳನ್ನು ನೋಡುತ್ತಾ ಎಲ್ಲದನ್ನೂ ಮರೆಯಲು ಪ್ರಯತ್ನಿಸ್ತಾ ಇದ್ಲು. ಹೆರಿಗೆಯ ಸಮಯ ಹತ್ರ ಬರ್ತಾ ಇದ್ದಂತೆ ತನ್ನ ತಂದೆಯನ್ನು ಕರೆಸಿ ಮಗಳನ್ನು ಅವರ ಜೊತೆ ಕಳುಹಿಸಿದಳು. ಯಾಕಂದ್ರೆ ಇಲ್ಲಿ ಅವಳನ್ನು ನೋಡ್ಕೊಳ್ಳುವವರು ಯಾರೂ ಇರಲಿಲ್ಲ. ಅಂದು ಮಧ್ಯರಾತ್ರಿಯಲ್ಲಿ ಉಮಾಳಿಗೆ ಹೊಟ್ಟೆ ನೋವು ಕಾಣಿಸಿದಾಗ ವೆಂಕಟೇಶ್ ಅವಳನ್ನು ಕರೆದುಕೊಂಡು ಆಸ್ಪತ್ರೆಗೆ ನಡೆಯುತ್ತಾನೆ. ಈ ಬಾರಿ ಅತ್ತೆ ಮಾವ ಅವರ ಜೊತೆ ಹೋಗಿರಲಿಲ್ಲ. ಅವರು ಹೊರಡುವ ಸಮಯದಲ್ಲಿ ಅನಸೂಯ ಅವರು ಮಗನಲ್ಲಿ, ಗಂಡು ಮಗು ಆದರೆ ಮಾತ್ರ ಫೋನ್ ಮಾಡಿ ತಿಳಿಸು, ಇಲ್ಲ ಅಂದ್ರೆ ಮುಖ ಸಿಂಡರಿಸಿ ಒಳ ನಡೆದಿದ್ದರು. ಉಮಾ ಮತ್ತೊಮ್ಮೆ ಹೆದರಿ ಹೋಗಿದ್ದಳು. ಈ ಸಲ ಏನಾದರೂ ಹೆಣ್ಣು ಮಗುವಾದರೆ ನನ್ನ ಪಾಲಿಗೆ ಗಂಡನ ಮನೆ ಶಾಶ್ವತವಾಗಿ ಮುಚ್ಚಿ ಹೋಗುತ್ತೆ ಎಂಬ ಆತಂಕದಲ್ಲೇ ಆಸ್ಪತ್ರೆಯ ಮೆಟ್ಟಿಲೇರಿದ್ಲು. ನೋವಿನ ಜೊತೆ ಭಯ, ಆತಂಕ, ಚಿಂತೆ ಅವಳನ್ನು ತೀವ್ರವಾಗಿ ಕಾಡಿ ಬಳಲಿ ಹೋದ್ಲು. ಅವಳ ದುರದೃಷ್ಟಕ್ಕೋ ಏನೋ ಈ ಸಲಾನು ಹೆಣ್ಣು ಮಗುವಾಯಿತು. ಮತ್ತೊಮ್ಮೆ ಹೆಣ್ಣು ಮಗು ಎಂದು ತಿಳಿದ ವೆಂಕಟೇಶ್ ಹೆಂಡತಿ ಮಗುವನ್ನು ನೋಡಲು ಹೋಗದೆ ಸೀದಾ ಮನೆಯ ಹಾದಿಯನ್ನು ಹಿಡಿತಾನೆ. ಈ ಸಲ ಗಂಡನ ಕೋಪಕ್ಕೆ ಉಮಾ ತುತ್ತಾಗುತ್ತಾಳೆ. ಮಗನ ಸಪ್ಪೆ ಮುಖ ನೋಡಿಯೇ ಅನಸೂಯ ಹಾಗೂ ವಿರೂಪಾಕ್ಷನವರಿಗೆ ಈ ಸಲಾನು ಹೆಣ್ಣು ಮಗು ಆಗಿದೆ ಎಂಬ ವಿಚಾರ ಅರ್ಥವಾಯಿತು. ಇತ್ತ ಕಡೆ ಮಗಳು ದೊಡ್ಡ ಮನೆಯ ಸೊಸೆಯಾದರೆ ಚೆನ್ನಾಗಿರ್ತಾಳೆ ಎಂದು ಭಾವಿಸಿದ್ದ ಉಮಾಳ ತಂದೆ ತಾಯಿ ಈಗ ದಿಕ್ಕು ತೋಚದೆ ಮಗಳು ಮೊಮ್ಮಗಳನ್ನು ತಮ್ಮ ಮನೆಗೆ ಕರೆದೊಯ್ದರು. ತೊಟ್ಟಿಲ ಶಾಸ್ತ್ರಕ್ಕೆ ಕರೆದರೂ ಗಂಡನ ಮನೆಯವರು ಯಾರೊಬ್ಬರೂ ಬರಲಿಲ್ಲ.
ಉಮಾ ಹೆಣ್ಣು ಮಗು ಹುಟ್ಟಿದ್ದಕ್ಕೆ ತನ್ನನ್ನು ತಾನೇ ಹಳಿದುಕೊಳ್ಳುತ್ತಾ ಆತ್ಮಹತ್ಯೆ ಯೋಚನೆ ಮಾಡ್ತಾಳೆ. ಆದರೆ ಆ ಮುದ್ದು ಕಂದಮ್ಮಗಳನ್ನು ನೋಡುತ್ತಿದ್ದಂತೆಯೇ ಆ ಕೆಟ್ಟ ಆಲೋಚನೆಗಳು ಮರೆಯಾಗುತ್ತಿತ್ತು. 3 ತಿಂಗಳು ಕಳೆದರೂ ಗಂಡ ಹೆಂಡತಿಯನ್ನು ಕರೆದುಕೊಂಡು ಹೋಗಲು ಬರಲೇ ಇಲ್ಲ. ಚಿಂತಿತರಾದ ಅವಳ ತಂದೆ ತಾಯಿ ಖುದ್ದಾಗಿ ಬಂದು ಗಂಡನ ಮನೆಗೆ ಬಿಟ್ಟು ಹೋಗ್ತಾರೆ. ಅವಳನ್ನು ಆ ಮನೆಯಲ್ಲಿ ಗಮನಿಸುವವರು ಯಾರೂ ಇರಲಿಲ್ಲ. ಅವಳಿಗೆ ಹಾಗೂ ಅವಳ ಇಬ್ಬರು ಹೆಣ್ಣು ಮಕ್ಕಳಿಗೂ ಆ ಮನೆಯಲ್ಲಿ ಯಾರೂ ಕಾಳಜಿ ಪ್ರೀತಿ ತೋರಿಸಲಿಲ್ಲ. ಬದಲಿಗೆ ಕೊಂಕು ಮಾತುಗಳನ್ನು ಆಡುತ್ತಾ ಅವಳ ಮನಸ್ಸನ್ನು ಸದಾ ನೋಯಿಸ್ತಾ ಇದ್ರು. ಮಕ್ಕಳನ್ನು ಕಾಲ ಕಸದಂತೆ ನೋಡುತ್ತಾ ತಮ್ಮ ಮನೆಯ ಮೊಮ್ಮಕ್ಕಳೆನ್ನದೆ ಬೇರೆ ಯಾರದ್ದು ಎಂಬಂತೆ ಆ ಪುಟ್ಟ ಮಕ್ಕಳನ್ನು ಕಂಡರೆ ವಿಷ ಕಾರುತ್ತಿದ್ದರು. ಉಮಾಳಿಗೆ ಕಣ್ಣೀರು ಹಾಕುವುದನ್ನು ಬಿಟ್ಟರೆ ಬೇರೆ ದಾರಿ ತೋಚಲಿಲ್ಲ. ಆ ಇಬ್ಬರು ಪುಟ್ಟ ಮಕ್ಕಳ ಆರೈಕೆಯನ್ನು ಒಬ್ಬಳೇ ಮಾಡಬೇಕು ಅಂದರೆ ಅದು ಸುಲಭದ ಕೆಲಸ ಆಗಿರಲಿಲ್ಲ. ಆಗ ಅವಳ ನೆರವಿಗೆ ಬಂದಿದ್ದು ಆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ತಿಮ್ಮಣ್ಣ. ಈ ಮನೆಯ ಸಹವಾಸವೇ ಬೇಡ, ಮಕ್ಕಳನ್ನು ಕರೆದುಕೊಂಡು ಹೋಗಿ ಎಲ್ಲಾದರೂ ಸತ್ತು ಹೋಗುವ ಅಂತ ಅಂದುಕೊಳ್ಳುವ ಸಮಯದಲ್ಲಿ ತಿಮ್ಮಣ್ಣ ಇವಳಿಗೆ ಧೈರ್ಯ ತುಂಬುತ್ತಿದ್ದರು. ಊರಿನವರಿಗೆಲ್ಲ ಉಮಾ ವಿರೂಪಾಕ್ಷನ ಸೊಸೆಯಾದರೆ ಮನೆಯಲ್ಲಿ ಅವಳು ಕೆಲಸದವರಿಗಿಂತ ಕಡೆಯಾಗಿದ್ಲು. ಅನಸೂಯ ಅವರಿಗಂತೂ ಈ ಪೀಡೆಗಳು ಮನೆಯಿಂದ ತೊಲಗಿದರೆ ಸಾಕು ಎನಿಸ್ತಾ ಇತ್ತು. ತಾವಾಗಿ ಅವಳನ್ನು ಮನೆಯಿಂದ ಹೊರಕ್ಕೆ ಹಾಕಿದರೆ ಊರ ಜನರ ಬಾಯಿಗೆ ಆಹಾರವಾಗಬಹುದೆಂದು ವಿರೂಪಾಕ್ಷನವರು ಸುಮ್ಮನಿದ್ದರು. ವೆಂಕಟೇಶ್ ಮಕ್ಕಳ ಮುಖ ಸಹ ನೋಡಲು ಇಷ್ಟಪಡ್ತಾ ಇರಲಿಲ್ಲ. ಆದರೆ ಸಮಯ ಕಳೆದಂತೆ ಹೆಂಡತಿಯ ಜೊತೆ ಅಲ್ಪ ಸ್ವಲ್ಪ ಮಾತು ಆರಂಭವಾಯಿತು. ಸಮಯ ಕಳೆದಂತೆ ಉಮಾ ಮತ್ತೆ ಗರ್ಭಿಣಿಯಾದ್ಲು. ಖಂಡಿತವಾಗಿಯೂ ಅವಳಿಗೆ ಈ ಗರ್ಭ ಬೇಕಾಗಿರಲಿಲ್ಲ. ಯಾಕಂದ್ರೆ ಮತ್ತೊಮ್ಮೆ ಹೆಣ್ಣು ಮಗುವಾದರೆ ನನಗೂ ಹಾಗೂ ನನ್ನಿಬ್ಬರು ಹೆಣ್ಣು ಮಕ್ಕಳಿಗೆ ಈ ಮನೆಯಲ್ಲಿ ಜಾಗ ಇಲ್ಲ ಎಂಬುದು ಖಚಿತವಾಗಿತ್ತು. ಮತ್ತೊಂದು ಬಾರಿ ಮನೆಯವರ ಒತ್ತಡ. ಈ ಸಲ ಅತ್ತೆ ಮಾವ ಒಂದು ಹೆಜ್ಜೆ ಮುಂದೆ ಹೋಗಿ, ಒಂದು ವೇಳೆ ಗಂಡು ಮಗು ಆಗಿಲ್ಲ ಅಂದರೆ ನೀನು ಈ ಮನೆಯಲ್ಲಿ ಇರಬಾರದು, ನಾವು ನಮ್ಮ ಮಗನಿಗೆ ಮತ್ತೊಂದು ಮದುವೆ ಮಾಡಿಸುತ್ತೇವೆ ಎಂದು ಕಡಾಖಂಡಿತವಾಗಿ ಹೇಳಿದ್ದರು. ಅತ್ತೆ ಮಾವನ ನಿಲುವು ಉಮಾಳನ್ನು ಬೆಚ್ಚಿ ಬೀಳಿಸಿತು. ಒಂದು ವೇಳೆ ಹೆಣ್ಣು ಮಗುವಾದರೆ ಈ ಇಬ್ಬರು ಮಕ್ಕಳ ಜೊತೆಗೆ ಆ ಮಗುವನ್ನು ಕರೆದುಕೊಂಡು ಹೋಗುವುದಾದರೂ ಎಲ್ಲಿಗೆ? ಸಾವು ಹತ್ತಿರ ಬರುತ್ತಿದ್ದಂತೆ ಅನಿಸಿತು ಅವಳಿಗೆ. ಒಂದೊಂದು ಕ್ಷಣನೂ ಒಂದೊಂದು ಯುಗದಂತೆ ಕಳೀತಾ ಇತ್ತು. ನಾಳೆ ಏನು ಎಂಬುದು ಪ್ರಶ್ನಾರ್ಥಕವಾಗಿ ಉಳಿತಾ ಇತ್ತು. ಯೋಚನೆ ಮಾಡಿ ಮಾಡಿ ಅವಳ ತಲೆ ಚಿಟ್ಟು ಹಿಡಿತಾ ಇತ್ತು. ಎರಡು ತುತ್ತು ಅನ್ನನೂ ಅವಳ ಗಂಟಲಿನಿಂದ ಇಳಿತಾ ಇರಲಿಲ್ಲ. ಎಷ್ಟೇ ಬೇಡ ಅಂದ್ರೂ ಹೊಟ್ಟೆಯಲ್ಲಿ ಆಗ ತಾನೇ ಮೊಳಕೆಯೊಡೆದ ಕಂದನನ್ನು ತಾಯಿಯಾದವಳಿಗೆ ತಿರಸ್ಕರಿಸಲು ಸಾಧ್ಯನಾ? ಎಷ್ಟೇ ಕಷ್ಟವಾದರೂ ಆ ಕಂದಮ್ಮನಿಗಾಗಿ ತನ್ನ ಆರೈಕೆ ಮಾಡ್ತಾ ಇದ್ಲು.
ಅದಕ್ಕೆ ಸಾಥ್ ಕೊಟ್ಟಿದ್ದು ತಿಮ್ಮಣ್ಣ. ಅವಳ ಎಲ್ಲ ಬೇಕು ಬೇಡಗಳನ್ನು ನೀಗಿಸಿದ್ದು ಅವನೇ. ಕೆಲವೊಂದು ಬಾರಿ ಅನಸೂಯ ಆಕ್ಷೇಪಿಸಿದ್ರೂ ತಿಮ್ಮಣ್ಣ ಅಮ್ಮವರ ಸೇವೆ ಮಾಡುವುದನ್ನು ಮರ್ತಿರ್ಲಿಲ್ಲ. ಹೊತ್ತು ಹೊತ್ತಿಗೆ ಉಮಾಳ ಊಟ ತಿಂಡಿಯ ಬಗ್ಗೆ ನಿಗಾ ಇಡ್ತಾ ಇದ್ದ. ಅತ್ತೆ ಮಾವ ಗಂಡ ತೋರಿಸಬೇಕಿದ್ದ ಪ್ರೀತಿಯನ್ನು ಈ ಮನೆ ಕೆಲಸದವರು ತೋರಿಸುತ್ತಿದ್ದದ್ದಕ್ಕಾಗಿ ಉಮಾ ಮರುಗುತ್ತಿದ್ದಳು. ಎಲ್ಲ ಹೆಣ್ಣು ಮಕ್ಕಳು ಬಯಸುವಂತೆ ಉಮಾ ಕೂಡ ಆ ಸಮಯದಲ್ಲಿ ನನ್ನ ಗಂಡ ನನ್ನ ಜೊತೆ ಇರಬೇಕು ಎಂದು ಬಯಸಿದ್ದಳು. ಆದರೆ ಆತ ಮಾತ್ರ ತನಗೂ ಇದಕ್ಕೂ ಸಂಬಂಧನೇ ಇಲ್ಲ ಎಂಬಂತೆ ನಡೆದುಕೊಳ್ಳುತ್ತಿದ್ದ. ಹೀಗಿರುವಾಗ ಒಂದಿನ ರಾತ್ರಿ ತಿಮ್ಮಣ್ಣ ಬಿಸಿ ಹಾಲಿಗೆ ಕೇಸರಿ ಹಾಕಿ ಉಮಾಳ ರೂಮಿಗೆ ತಗೊಂಡು ಹೋದಾಗ ಅಲ್ಲೇ ಇದ್ದ ಅವಳ ಗಂಡ, ಏನೋ ಅಮ್ಮವರ ಸೇವೆ ಭಾರಿ ಜೋರಾಗಿ ನಡೀತಾ ಇದೆ, ನಡೀಲಿ ನಡೀಲಿ, ನಿನಗೆ ಏನನ್ಸುತ್ತೆ, ಈ ಸಲನಾದ್ರೂ ಗಂಡು ಮಗು ಆಗ್ಬಹುದಾ ಅಂತ ತಿಮ್ಮಣ್ಣನಲ್ಲಿ ವೆಂಕಟೇಶ್ ಕೇಳಿದಾಗ, ಖಂಡಿತ ಆಗುತ್ತೆ ದಣಿ, ಯಾಕಾಗಲ್ಲ, ದೇವರು ಈ ಸಲ ನಿಮಗೆ ಒಬ್ಬ ವಾರಿಸುದಾರನನ್ನು ಕೊಟ್ಟೇ ಕೊಡ್ತಾರೆ ಅಂದಾಗ ವೆಂಕಟೇಶ್, ಹ್ಞೂ ಸರಿ, ನೀನು ಹೇಳಿದ ಹಾಗೆ ಆದರೆ ನೀನು ಕೇಳಿದ್ದನ್ನು ನಾನು ಕೊಡ್ತೇನೆ ಎಂದು ಭಾಷೆ ಕೊಡ್ತಾನೆ. 9 ತಿಂಗಳು ಕಳೆಯಿತು. ಉಮಾ ಮತ್ತೆ ಹೆರಿಗೆ ನೋವಿನಿಂದ ಆಸ್ಪತ್ರೆ ಸೇರ್ಕೋತಾಳೆ. ಈ ಸಲ ಮಾತ್ರ ಅವಳ ಜೊತೆ ತಿಮ್ಮಣ್ಣನನ್ನು ಬಿಟ್ಟು ಗಂಡನಾಗ್ಲಿ ಅಥವಾ ಅತ್ತೆಯಾಗ್ಲಿ ಯಾರೂ ಆಸ್ಪತ್ರೆಗೆ ಬರಲಿಲ್ಲ. ಮನಸ್ಸಿನಲ್ಲಿ ಸಾವಿರ ಪ್ರಶ್ನೆ, ಗೊಂದಲ, ಭಯದಿಂದ ಬಂದ ನೋವನ್ನು ಕೂಡ ಸಹಿಸ್ಕೋತಾಳೆ. ಹೆರಿಗೆಯಾಯಿತು. ಡಾಕ್ಟರ್ ಮಗುವನ್ನು ತಂದು ಅವಳ ಬಳಿ ಮಲಗಿಸ್ತಾರೆ. ಕಣ್ಣು ಬಿಟ್ಟು ನೋಡಿದಾಗ ಉಮಾಳಿಗೆ ಆಶ್ಚರ್ಯವಾಗುತ್ತದೆ. ಅವಳ ಕಣ್ಣಿಂದ ಕಣ್ಣೀರು ಜಾರುತ್ತದೆ. ಮಗುವನ್ನು ನೋಡಿ ಖುಷಿ ಪಡುವ ಬದಲು ಭಯ ನೋವಿನಿಂದ ನರಳುತ್ತಾಳೆ. ಯಾಕಂದ್ರೆ ಅದು ಕೂಡ ಹೆಣ್ಣು ಮಗುವಾಗಿತ್ತು. ಏನ್ ಮಾಡೋದು ಎಂದು ತೋಚ್ತಾ ಇರಲಿಲ್ಲ. ಇನ್ನೇನು ನನ್ನ ಜೀವನ ಮುಗ್ದೇ ಹೋಯಿತು, ಈ 3 ಹೆಣ್ಣು ಮಕ್ಕಳನ್ನು ಹಿಡಿದುಕೊಂಡು ನಾನು ಹೇಗೆ ಜೀವನ ಮಾಡುವುದು ಎಂದು ಅಂದ್ಕೊಂಡು ಅಸಹಾಯಕತೆಯಿಂದ ಅಲ್ಲೇ ಮಲಗ್ತಾಳೆ. ಆಗ ಒಂದು ಮಹಿಳೆ ಬಂದು ಆ ಹೆಣ್ಣು ಮಗುವನ್ನು ಎತ್ತಿಕೊಳ್ಳುತ್ತಾಳೆ. ಉಮಾ ಆ ಹೆಂಗಸನ್ನು ಇವತ್ತೇ ಮೊದಲ ಬಾರಿ ನೋಡ್ತಾ ಇರೋದು. ಇದಕ್ಕಿಂತ ಮುಂಚೆ ಯಾವತ್ತೂ ಅವಳನ್ನು ನೋಡಿರ್ಲಿಲ್ಲ. ಯಾರಮ್ಮ ನೀನು, ಮಗುನ ಕಳ್ಳತನ ಮಾಡ್ತಾ ಇದ್ಯಾ? ಆ ಹೆಂಗಸಿಗೆ ಉಮಾ ಜೋರ್ ಮಾಡ್ತಾ ಇದ್ದಾಗ ಮನೆ ಕೆಲಸದ ತಿಮ್ಮಪ್ಪ ಅಲ್ಲಿಗೆ ಬರ್ತಾನೆ. ಅವನ ಕೈಯಲ್ಲಿ ಒಂದು ಮಗು ಕೂಡ ಇರ್ತದೆ. ನೋಡ್ ತಿಮ್ಮಪ್ಪ, ಇವಳು ನನ್ನ ಮಗುವನ್ನು ಕಳ್ಳತನ ಮಾಡಲು ಬಂದಿದ್ದಾಳೆ ಎಂದಾಗ, ಇಲ್ಲ ಅಮ್ಮವ್ರೆ, ಇವಳು ಕಳ್ಳಿಯಲ್ಲ, ನನ್ನ ಹೆಂಡತಿ ಚಂಪಾ ಅಂತ ಹೇಳ್ತಾನೆ. ಆಗ ಉಮಾ, ಅಯ್ಯೋ ದೇವ್ರೆ, ನನಗೆ ಗೊತ್ತೇ ಆಗ್ಲಿಲ್ಲ, ನಾನು ಕಳ್ಳಿ ಅಂತ ಅನ್ಕೊಂಡೆ, ದಯವಿಟ್ಟು ನನ್ನನ್ನು ಕ್ಷಮಿಸು ತಿಮ್ಮಪ್ಪ. ಪರವಾಗಿಲ್ಲ ಅಮ್ಮವ್ರೆ ಎನ್ನುತ್ತಾ ತನ್ನ ಕೈಯಲ್ಲಿದ್ದ ಮಗುವನ್ನು ಉಮಾಳ ಪಕ್ಕ ಮಲಗಿಸ್ತಾನೆ. ಉಮಾ ಆಶ್ಚರ್ಯದಿಂದ ಆ ಮಗುವಿನ ಮುಖವನ್ನೊಮ್ಮೆ ಹಾಗೆ ತಿಮ್ಮಪ್ಪನ ಮುಖವನ್ನೊಮ್ಮೆ ನೋಡುತ್ತಲೇ ಇದ್ದಳು. ಕೊನೆಗೆ, ಇದು ಯಾರ ಮಗು, ನನ್ನ ಹತ್ತಿರ ಯಾಕೆ ಮಲಗಿಸ್ತಾ ಇದ್ದೀಯಾ? ಅಮ್ಮವ್ರೆ, ಇದು ನನ್ನ ಮಗು. 2 ದಿನಗಳ ಹಿಂದಷ್ಟೇ ಚಂಪಾಳಿಗೆ ಆಸ್ಪತ್ರೆಯಲ್ಲಿ ಹೆರಿಗೆಯಾಯಿತು. ನನಗೆ ಮೊದಲೇ ಒಬ್ಬ ಗಂಡು ಮಗನಿದ್ದಾನೆ. ಈ ಸಲನಾದರೂ ಒಂದು ಹೆಣ್ಣು ಮಗು ಆಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸಿದೆ. ಆದರೆ ಏನು ಮಾಡೋದು, ಈ ಸಲಾನು ಗಂಡು ಮಗು ಆಯಿತು. ಹಾಗಂತ ನನಗೇನು ಈ ಮಗು ಭಾರ ಆಗಲ್ಲ. ನಿಮಗೇನು ಅಭ್ಯಂತರ ಇಲ್ಲದಿದ್ದರೆ ಈ ಮಗುನ ನೀವು ಸಾಕಿ, ನಾನು ನಿಮ್ಮ ಮಗುವನ್ನು ರಾಣಿ ಥರ ಸಾಕುತ್ತೇನೆ.
ಉಮಾ ಹಿಂದು ಮುಂದು ಯೋಚಿಸದೆ ತಕ್ಷಣ ಒಪ್ಕೋತಾಳೆ. ಯಾಕಂದರೆ ಗಂಡು ಮಗು ಇದ್ದರೆ ಮಾತ್ರ ಅವಳಿಗೆ ಹಾಗೂ ಅವಳ ಇಬ್ಬರು ಹೆಣ್ಣು ಮಕ್ಕಳಿಗೆ ಆ ಮನೆಯಲ್ಲಿ ಗೌರವ ಹಾಗೂ ಹೆಂಡತಿ ಸ್ಥಾನ ಸಿಗುವುದು. ಆದರೆ ಈ ವಿಷಯ ಮನೆಯವರಿಗೆ ಗೊತ್ತಾದರೆ, ಡಾಕ್ಟರ್ ಹೆಣ್ಣು ಮಗುವಾಗಿರುವ ವಿಷಯನ ಅವರಿಗೆ ತಿಳಿಸಿದ್ರೆ ಏನು ಮಾಡುವುದು ಅಂದಾಗ ಅಲ್ಲೇ ಇದ್ದ ಡಾಕ್ಟರ್ ಬಂದು, ತಿಮ್ಮಣ್ಣ ನನ್ನ ಹತ್ತಿರ ಎಲ್ಲ ವಿಷಯ ಹೇಳಿದ್ದಾನೆ, ನೀವೇನು ಚಿಂತಿಸಬೇಡಿ, ಈ ವಿಷಯನ ನಾನು ಯಾರಲ್ಲೂ ಹೇಳುವುದಿಲ್ಲ ಎಂದು ಉಮಾಳಿಗೆ ಭಾಷೆ ಕೊಡ್ತಾರೆ. ಉಮಾಳ ಖುಷಿಗೆ ಪಾರಾನೇ ಇರಲಿಲ್ಲ. ಕೊನೆಗೂ ಆ ದೇವರು ತನಗೊಂದು ದಾರಿ ತೋರಿಸಿದ ಎಂದು ನಿಶ್ಚಿಂತೆಯಾಗಿ ದೇವರಿಗೆ ಕೈ ಮುಗಿತಾಳೆ. ಜೊತೆಗೆ ತಿಮ್ಮಣ್ಣ ಹಾಗೂ ಚಂಪಾಳಲ್ಲಿ, ನಾನು ನನ್ನ ಮಗುನ ನಿಮ್ಮ ಕೈಯಲ್ಲಿ ಇಡುತ್ತಿದ್ದೇನೆ, ನೀವದನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಯಾವುದಕ್ಕೂ ಕಡಿಮೆ ಮಾಡಬೇಡಿ, ಆ ಮಗುವಿಗೆ ಎಷ್ಟು ಖರ್ಚಾದರೂ ನಾನು ಕೊಡ್ತೇನೆ. ನೋಡು ತಿಮ್ಮಣ್ಣ, ನೀನು ಪ್ರತಿದಿನ ಕೆಲಸಕ್ಕೆ ಬರುವಾಗ ಮಗುವನ್ನು ಕರೆದುಕೊಂಡು ಬರಬೇಕು ಎಂದು ಅವನಲ್ಲಿ ಭಾಷೆ ತೆಗೆದುಕೊಳ್ಳುತ್ತಾಳೆ. ಹಾಗೆ ನಿನ್ನ ಮಗನ ಬಗ್ಗೆ ಏನು ಚಿಂತಿಸಬೇಡ, ಅವನನ್ನು ರಾಜನನ್ನಾಗಿ ಸಾಕುವ ಜವಾಬ್ದಾರಿ ನನ್ನದು ಎನ್ನುತ್ತಾಳೆ. ಗಂಡು ಮಗುವಾದ ಸುದ್ದಿಯನ್ನು ತಿಮ್ಮಣ್ಣ ದನಿಗಳ ಮನೆಗೆ ತಿಳಿಸಿದಾಗ ಎದ್ನೋ ಬಿದ್ನೋ ಎಂದು ಅತ್ತೆ ಮಾವ ಹಾಗೂ ಗಂಡ ಆಸ್ಪತ್ರೆಗೆ ಧಾವಿಸಿದ್ರು. ಮಗುನ ನೋಡಿದ ಅಪ್ಪ ಮಗ ಮನೆಗೆ ವಾರಿಸುದಾರ ಬಂದ ಎಂದು ತುಂಬಾನೇ ಖುಷಿ ಪಟ್ರು. ಊರಿಡೀ ಡಂಗುರ ಸಾರುತ್ತಾ ಸಿಹಿ ಹಂಚಿದರು. ಆಗ ತಿಮ್ಮಣ್ಣ ವೆಂಕಟೇಶ್ನಲ್ಲಿ, ನಿಮಗೆ ಗಂಡು ಮಗುವಾದರೆ ನಾನು ಕೇಳಿದ್ದನ್ನು ಕೊಡುತ್ತೇನೆ ಅಂತ ಭಾಷೆ ಕೊಟ್ಟಿದ್ರಲ್ವಾ? ಹೌದು ತಿಮ್ಮಣ್ಣ, ನನಗೆ ನೆನಪಿದೆ. ಸರಿ ಕೇಳು, ನಿನಗೆ ಏನು ಬೇಕು? ನನಗೆ ಹೆಣ್ಮಗು ಆಗಿದೆ, ಅದನ್ನು ನಾನು ಪ್ರತಿದಿನ ಕೆಲಸಕ್ಕೆ ಬರುವಾಗ ಕರೆದುಕೊಂಡು ಬರ್ತೇನೆ. ನನ್ನ ಹೆಂಡತಿ ಕೂಡ ಇನ್ನು ಮುಂದೆ ಇಲ್ಲಿಗೆ ಕೆಲಸಕ್ಕೆ ಬರಬೇಕು ಎಂಬ ಆಸೆಯನ್ನು ವ್ಯಕ್ತಪಡಿಸ್ತಾ ಇದ್ದಾಳೆ, ಅದಕ್ಕೆ ನಿಮ್ಮ ಅಪ್ಪಣೆ ಬೇಕು. ಸರಿ ತಿಮ್ಮಣ್ಣ, ಅದರಲ್ಲಿ ಕೇಳುವುದು ಏನು ಬಂತು, ಧಾರಾಳವಾಗಿ ಕರೆದುಕೊಂಡು ಬಾ ಎಂದು ಹೇಳ್ತಾನೆ. ವಿಷಯ ತಿಳಿದ ತವರಿನವರು ಕೂಡ ಆಸ್ಪತ್ರೆಗೆ ಬಂದರು. ಆದರೆ ಈ ಸಲ ಅತ್ತೆ ಮಾವ ಗಂಡ ಉಮಾ ಹಾಗೂ ಮೊಮ್ಮಗನನ್ನು ಬಾಣಂತನಕ್ಕೆ ತವರಿಗೆ ಕಳುಹಿಸಲಿಲ್ಲ. ತಾವೇ ಖುದ್ದಾಗಿ ಬಾಣಂತನ ಮಾಡುವುದಾಗಿ ಅವಳನ್ನು ಮತ್ತೆ ಮನೆಗೆ ಕರೆದುಕೊಂಡು ಬರ್ತಾರೆ. ಅತ್ತೆ ಖುದ್ದಾಗಿ ಉಮಾಳಿಗೆ ಬಾಣಂತನ ಮಾಡ್ತಾರೆ. ತೊಟ್ಟಿಲು ಶಾಸ್ತ್ರವನ್ನು ಕೂಡ ಊರೆಲ್ಲ ಕರೆದು ಭರ್ಜರಿಯಾಗಿ ನಡೆಸಿದರು. ಗಂಡು ಮಗು ಆದ ನಂತರ ಮನೆಯವರು ಉಮಾ ಹಾಗೂ ಅವಳ ಹೆಣ್ಣು ಮಕ್ಕಳನ್ನು ನೋಡುವ ದೃಷ್ಟಿಕೋನವೇ ಬದಲಾಯಿತು. ಇಷ್ಟು ಸಮಯದಿಂದ ಸಿಕ್ಕಿರದ ಪ್ರೀತಿ ಆರೈಕೆ ಆ ಮಕ್ಕಳಿಗೂ ಸಿಕ್ಕಿತು. ತಿಮ್ಮಣ್ಣ ಉಮಾಳಿಗೆ ಕೊಟ್ಟ ಮಾತಿನಂತೆ ಪ್ರತಿದಿನ ಮಗಳನ್ನು ತನ್ನ ಜೊತೆಗೆ ಕರೆದುಕೊಂಡು ಬರ್ತಾನೆ. ಉಮಾ ಇಬ್ಬರು ಮಕ್ಕಳಿಗೆ ಯಾವುದರಲ್ಲೂ ಕಮ್ಮಿ ಆಗದ ಹಾಗೆ ಬೆಳೆಸ್ತಾಳೆ. ತನ್ನ ಮಗಳನ್ನು ನೋಡಿ ಖುಷಿ ಪಟ್ಟರೆ ಇತ್ತ ತಿಮ್ಮಣ್ಣ ತನ್ನ ಮಗ ರಾಜಕುಮಾರನ ಹಾಗೆ ಬೆಳೆಯುವುದನ್ನು ನೋಡಿ ಕಣ್ಣು ತುಂಬಿಕೊಳ್ಳುತ್ತಾನೆ. ಮನೆಯಲ್ಲಿ ಎಲ್ಲರ ಮುದ್ದಿನ ಮಗ ಅವನಾಗಿದ್ದ. ಅವನಿಂದಾಗಿ ಉಮಾ ಹಾಗೂ ಅವಳ ಇಬ್ಬರು ಹೆಣ್ಣು ಮಕ್ಕಳಿಗೂ ಆ ಮನೆಯಲ್ಲಿ ಗೌರವ ಸಿಗುತ್ತದೆ. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.